Happy Sankranti.
Sankranti. ಏ, ಎಲ್ಲರ ಕೈ ಮುಂದೆ ಮಾಡ್ರು. Happy Sankranti.
Happy Sankranti.
Sankranti. ಏ, ಎಲ್ಲರ ಕೈ ಮುಂದೆ ಮಾಡ್ರು. Happy Sankranti.
ಹೌದು. Hi.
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 Hi. Hi.
What's your name?
My name is Sanvi. My school name is Kendriya Vidyalaya Dharwad. My roll number is ten.
ಮತ್ತೆ ಉಪ್ಪಿಟ್ಟು village. Tell me.
My name is Sanvi. I study in second B class. My school name is Kendriya Vidyalaya Dharwad. My roll number is second <laughs> ten. My favorite place is Dharwad.
Dharwad temple.
Your favorite food?
My favorite food is noodle.
Your native place?
My native place is Dharwad.
Dharwad. Okay, good, good. Sambar ಅಲ್ಲ? Okay, good sambar, good sambar.
I am studying in second A class. My class name is Presentation.
Presentation.
C B S E school.
ಎಲ್ಲಿ C B S school?
My favorite place is Kundapur. My name is Kushi.
Start, start.
My studying in U K G.
ಹಾಂ, okay. My school name is?
My school name is Sadvidya Pathashala.
ಹಾಂ, Sadvidya Pathashala. Next, your favorite food?
My favorite food, food, food.
Food. Okay, good, good, very good. Your favorite place?
My
Your favorite place?
My favorite dosa. My favorite place is Dharwad.
My favorite place is Dharwad.
My favorite place is Dharwad.
Dharwad. My native place?
My Favorite place is
Native place is? ನಾನು U K G.
ಇಲ್ಲ, ನಾವು ಉಪ್ಪು ತಂದೇನಿ.
ಅಲ್ಲ, ನಾನು ಉಪ್ಪು ತಂದೇನೆ.
ಹಾಯ್, ಹ್ಯಾಪಿ ಸಂಕ್ರಾಂತಿ.
ಮಮ್ಮಿ.
ಏನ್ರಿ ಮುದುಕ?
ಹ್ಮ್
ನಿಮ್ಮ ಹೋಟೆಲಿಗೆ ಎಲ್ಲಾರು ಕುಡಿ.
ಇದು ಸಂಜೆ ಮುಂದೆ ಸ್ನ್ಯಾಕ್ಸ್ ತಿನ್ನಕ.
ಸ್ನ್ಯಾಕ್ಸ್ ತಿನ್ನಾಕ ಕರ್ಕೊಂಡು ಹೋಕ್ಕ ಅಂತ್ರಿ ಎಲ್ಲಾರು.
ಹೌದಾ? ನಾನು ಬರ್ತೇನೆ.
ನಾನು ನೀನು ಬಾ. ಅಲ್ಲೇ ಇದೆ. ಅಣ್ಣ ಈ ಕಡೆ ಹೊಳ್ಳ ಪೀನು ರಮೇಶ್ ಅಣ್ಣ.
ಹಾಯ್ ಮಾಡ್ರಿಲ್ಲಿ, ಹಾಯ್ ಮಾಡ್ರಿಲ್ಲಿ. ಅಜ್ಜ, ಅಣ್ಣ.
ಮುಬಾರಕ್, ಎಲ್ಲಿ ಹೊಂಟೇವಿ?
ಸೋಮೇಶ್ವರ್ಕೆ, ಸೋಮೇಶ್ವರ್ಕೆ.
ಏಯ್.
ಹಾ, ನುಗ್ಗಿಕೆರೆ ಆಂಜನೇಯ, ಆಂಜನೇಯಗೆ.
ಆಂಜನೇಯನ್ ತೋರಿಸಿಲ್ಲ, ಆಂಜನೇಯ ಹೊಂಟೇವಿ.
ಕಾಕ ಅನ್ಎಕ್ಸ್ಪೆಕ್ಟೆಡ್ ಇಡ್ಲಿ ಕಾಕ ಕಂಡಿದ್ದಾನೆ. ಆಶೀರ್ವಾದ ಪಡ್ಕೊಂಡಿದ್ದೇವೆ ಸೋಮೇಶ್ವರ ಅಂತ.
ಹ್ಮ್.
ಎಲ್ ಪಿ ಅದ.
ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇರೋದು. ಆರಿಫ್ ಬೈ, ಮುಬಾರಕ್, ಆಂಜನೇಯ, ಸುದೀಪ.
ಅಣ್ಣ, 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 ಮಾಂತೇಶ್ ಅಣ್ಣ, ಅಧಿಕಾರಿ, ಅಧಿಕಾರಿಗಳ.
ಹಾ, ಅಬ್ಕಾರಿ ಮಾಂತೇಶ್ ಅಣ್ಣ. ಇವ್ರ ನಮ್ಮ ಟೀಚರ್ ಗೋಪಿಬಾಯಿ. ಏ, ದಾರಿ ನೋಡಿರಲ್ಪ.
ಕಂಚಿಕೆರೆ ಶಿಕ್ಷಕರ, ಪ್ರಿನ್ಸಿಪಾಲ್ರ ಕಂಚಿಕೆರೆ.
ಕಂಚಿಕೆರೆ ವಕೀಲರು ಇವ್ರು, ಕಂಚಿಕೆರೆ ವಕೀಲರು ಇವ್ರು.
ಹಾ, ಏ, ಅವ್ರ ಹೆಸರು ಹಿಡ್ದು ಆ ಏನ್ರು ಎಲ್ಲಿ ಹೊಂಟ್ರಿ? ಎಲ್ಲಿ ಐತೆ ರೋಡ? ಏ, ಮೇನ್ ರೋಡ್.
ಯಾವ ನಗರ ಅಣ್ಣ ಇದು?
ಇದು ಟಿಪ್ಪು ಸುಲ್ತಾನ್ ನಗರ.
ಎಲ್ಲ ಹೈದರಾಲಿ ಸಂಸ್ಥಾನ ಇದೆಲ್ಲ. ಅವಾಗ ಬ್ರಿಟಿಷ್ ಕಾಲದಾಗ ಇವೆಲ್ಲ ಇದ್ಗಳಾಗ್ಯಾವ. ಇಲ್ಲೆಲ್ಲ ಸೈನಿಕರ ಮೂರ್ತಿಗಳು ಅದಾವ ಇಲ್ಲೆಲ್ಲ.
ಹ್ಮ್
ಮನಿ ಅದಕ್ಕೆ ಕಡ್ಸಾಕತ್ತಾರ ಐತಲ್ಲ, ಆ- ಆ ಮನಿ ಕಾಣ್ತದ ಅಲ್ಲಿ.
ಜಂಗಲ್ ಜಂಗಲ್ ಹೊಡೆದ್ರ ಮತ್ತೆ ಇವ್ರು.
ಕಡ್ದ ಹೋದ ಫಾರೆಸ್ಟ್ ಬಂದ.
ಎಲ್ಲ ಕಡ್ದು ಹೋದ್ರಲ್ಲ. ಅದಕ್ಕೆ ಅಬಕಾರಿ ಇಲಾಖೆ ನಮ್ದು ಹೆಚ್ಚ ನೋಡ್ತಾನ.
ಅಬಕಾರಿ ಇಲಾಖೆ ಇನ್ಸ್ಪೆಕ್ಟ್ರ, ಎಣ್ಣೆ ಬೇಕಾ ಟೈಮ್ನಾಗ ಕೇಳ್ರಿ.
ಎಣ್ಣೆ ಇದು ಕಾಡ್ನ್ಯಾಗ ಇದನ್ನ
ಕಡ್ದಾಕಿಲ್ಲ ಅಣ್ಣ.
ಗಿಡ ಅಲ್ಲ, ಒಂದ್ ಗಿಡ ಎಲ್ಲ ಹಿಂಗ ಕಡ್ದ್ ಹಾಕಿ ಇದನ್ನ ಅಡಿಕೆ ಗಿಡ ಬೆಳೆಸಿದ್ರು. ಅಡಿಕೆ ಗಿಡ ಹಿಂಗ ಅರ್ಧ ಆಗಿದ್ಕ ಅವ್ರು ಬಂದು ಫಾರೆಸ್ಟ್ ಓಡ್ಸ ಕಡ್ದು ಹೊಡ್ದ್ರು.
ಮ್ಯಾಪ್ ನೋಡು.
ಯಾವ ರೋಡ್?
ಹೋದ್ರೆ
ಹಿಂಗೆ ಹೋದ್ರೆ ಏನ್ ಬರುತ್ತೆ?
ಕೈ ನೋವು ಬರ್ತದೆ.
ಹಿಂಗೆ ಹೋದ್ರೆ ಕೈ ನೋವು ಬರ್ತದೆ. ಏ ಮತ್ತೆ ಭಾರಿ ಶೂಟ್, ಭಾರಿ ಶೂಟ್ ಆಗತೈತೆ.
ಅಪ್ಪ, ಅದು ನುಗ್ಗಿಕೆರೆಗೆ ಹೋಗತ್ತೆ, ನುಗ್ಗಿಕೆರೆಗೆ ಹೋಗತ್ತೆ.
ಏ ಭಾರಿ ಕಾಣ್ತಿ ಅಲ್ಲಿ. ಏ ಛೋಟ್ಯಾ, ಏ ಮ್ಯಾಪ್ ನೋಡಕತ್ತ ತಗರಪ್ಪ ನಾವು ಯಾರ ಕೇಳ್ತ.
ಕ್ಯಾಮ್ರಾಮನ್ ಮುಸ್ತಫಾ ಅವರ ಸಾಕ.
ಭಾರಿ ಹೇಳಿದ್ ನೋಡೋಣ ನೀನು.
ಎಲ್ಲಿಗೆ ಹೋಗಿದ್ದೆ?
ಬೆಂಕಿ ಬೆಂಕಿ ಅನಾಹುತ.
ಈ ಗುಡಿಗೆ ಯಾವ ಹೋಗುತ್ತ?
ಸೀತಾಮಾತೆ ಸೀತೆ ಅಂತ ಹೆಣ್ಣು ಸಿಗ್ಲಿ.
ಎಲ್ಲ ಸಕ್ಕದಾವಪ್ಪ ಇಲ್ಲಿ.
ಎಲ್ಲ ಹುಡ್ಕ್ಯದ ಬಿಡುತ್ತ. ಹ್ಮ್ ಹ್ಮ್ ಸೀತಾಮಾತೆ. ಹ್ಮ್ ರಾಮ್ ಜಯ.
ಅಲ್ಲಿ.
ಏ ಚಿನ್ನ ಫೋನ್ ಹಿಡ್ಕೊಂಡ್
ಗುಮ್ಮ ಹೊರಗುಂಟೆ.
ಸ್ಟಾರ್ಟ್ ಮಾಡಕ್
ನೋಡಿ ಫ್ರೆಂಡ್ಸ್, ನಾವು ಈಗ ಸೀತಾರಾಮ ದೇವಸ್ಥಾನಕ್ಕೆ ಬಂದಿದ್ದೇವೆ ಫ್ರೆಂಡ್ಸ್. ಅದನ್ನ ಮೂಲತಃ
ಏ ಹೊರಗೆ ಬಂದ ತಡಿಯೋ ಅಮ್ಮ.
ಸುಮ್ಮನೆ ಮಾಡೋ ಚರ್ಚೆ ಅಲ್ಲ ಫ್ರೆಂಡ್ಸ್. ಇಲ್ಲಿ ನದಿ ಬಂದಿ, ನೀರು ಬಂದಿದೆ ಫ್ರೆಂಡ್ಸ್ ಇಲ್ಲಿ ನೋಡಿ ಫ್ರೆಂಡ್ಸ್.
ಹ್ಮ್
ಇದರ ಕಣ ಇಲ್ಲಿ ಹೋಗೋದು ಹಿಂದೆ
ಅಯ್ಯ ಅಲ್ಲಿ ಹೊಂಟ್ರ ನೋಡವ್ರು.
ಏ ಹೊಂಟ್ರು ಭಯ ಅವ್ರು.
ಅಕ್ಕ ಆಕೆ ನೋಡಿದ್ಲಲ್ಲಿ ಈ ಕಡೆ ಸುಮ್ಕ ಅಂದು ನಾವು ಸುಮ್ಕ.
ಆಕೆ ಅದಕ್ಕ ನೋಡಿಲ್ ಬಿಡು, ನನ್ನ ಮಕ ನೋಡಕ್ ಗೊತ್ತಿಲ್ಲ ಆಕೆ. ಮುಗಿಕೆ ಬಂದಾರ ಅಂತ ನನ್ನ ಮಕ ನೋಡಿದಾಗ ಗೊತ್ತಾಯ್ತು.
ಹಾ
ಅಯ್ಯೋ ಹಂಗ ಗತಿ ಬಿಡು.
ನುಗ್ಗಿಕಾಯಿ ಕೂದ್ಲಾಕಿ ಬಿಡೋದ್ ಬೇಡ ಬಾ ಇಲ್ಲಿ, ಇನ್ ಬಿಡೋದ್ ಬೇಡ ಬಾ ಇಲ್ಲಿ ಪ್ರದೀಪ.
ನೋಡಿ ಫ್ರೆಂಡ್ಸ್, ನುಗ್ಗಿ ಕೆರೆಗೆ ತಪ್ಪ ತಪ್ಪ ರೋಡ್ನಾಗ ಹೋಗಿ ಮತ್ತೆ ಹೊಳ್ಳಿ ಬರಾಕತ್ತೀವಿ.
ಸೋಲೆ ಗೆಲುವಿನ ಮಟ್ಟದು.
ಕಾಯಕವೇ ಕೈಲಾಸ.
ಗೂಗಲ್ ಮ್ಯಾಪ್ ನಂಬ್ಕೊಂಡ್ ಯಾರು ಹೋಗ್ಬ್ಯಾಡ್ರಿ, ಯಾಕಾಳ ಗೂಗಲ್ ಮ್ಯಾಪ್ ನಂಬ್ಕೊಂಡ್ ಯಾರು ಹೋಗ್ಬ್ಯಾಡ್ರಿ, ಎಲ್ಲ ತಪ್ಪ ತಪ್ಪು ದಾರಿ ತೋರಿಸ್ತದ.
ಮುಕ್ಕಳ ಹೆಂಗ ಮಾಡ ಹೊಡಿ.
ನೀನು
ನಡ್ಕೊಂಡ್ ಹೋಗಿ ತಪ್ಪ ದಾರಿಗೆ ಹೋಗಿ ಮತ್ತೆ ಲಾಸ್ಟ್ ಸರಿ ದಾರಿ ಮಾಡ್ಕೊಳ್ರಿ.
ಹಾ
ಸೌಂಡ್ ಎಫೆಕ್ಟ್ ಬರೋ ಕಾಡ್ ನೋಡ್ಕೊಂತೀರಿ. ಹೊಸ ಹೊಸ ಪ್ರಾಣಿ ಬರತಿ.
ಫ್ರೆಂಡ್ಸ್ ಇವ್ ನೋಡವ್ರ ಏ ಪಕ್ಕ ಹೊಂಟ್ರಲ್ಲ.
ನೋಡಿಲ್ಲಿ ನುಗ್ಗಿಕೆರೆ ದಾರಿ ಇರೋದು ಈಟ ಈ ಸಂಧ್ಯಾಗ ನಾವು ಹೋಗೇವಿ ಅಲ್ಲಿ.
ರಾಣನ್ ದೊರಬಾಗ್ಲಿ ಅದ.
ಏ ಒಣಕಿ.
ಹಾ ಬನ್ನಿ ಬನ್ನಿ. ಏಯ್ ನಿಧಾನ ನಿಧಾನ ಮಾಡ.
ಹಾ ಮಾಡಿದ್ರು
ತುದಿ
ಅವರು ದಾಟ್ ತಪ್ಪಿವ್ರು.
ಇಲ್ಲ
ಇಲ್ಲಿ ನೋಡಿ ಕರಡಿ.
ಇದೇ ಡ್ರೈನೇಜ್ ಏನಿದೆ
ಹಾ
ಅವಾಗಿನ ಕಾಲದ ರಾಣಿ ಚೆನ್ನಮ್ಮ
ಇಲ್ಲಿ
ರಾಣಿ ಚೆನ್ನಮ್ಮ ಈಜಾಡಿದ್ದಾವ.
ಅಲ್ಲಿ ನೋಡಿ ಕಬಡ್ಡಿ ಆಡಕತ್ತದ್ದು.
ಹಾ ಅಲ್ಲೇ ಐತಲ್ಲೋ ನುಗ್ಗಿಕೆರೆ ಅಮ್ಮ, ಅಲ್ಲೇ ಐತಲ್ಲ, ಅಲ್ಲೇ ಐತಲ್ಲ ನುಗ್ಗಿಕೆರೆ.
ಏ ಇದನ್ನ ಜಂಗಲ್ ಐತಲೇ, ಇದನ್ನ ಹಾಕ್ಬೇಕಲ್ಲೇ ಅದನ್ನ ಇದನ್ನ.
ಹಾ
ಅಂತ ಇಲ್ಲಿ ಇವ್ರು ಹೇಳಿದ್ರು ಬಿಡ, ಕೇಳಲಿಲ್ಲ. ಸಂಕ್ರಾಂತಿ
ಕೆಲ್ರು ಹೋಗ್ಯಾರ ಅಲ್ಲಿ ಊರಿಗೆ ಕುಂಬ ಹೊರಕ್ಕೆ.
ಇದು ನೋಡಕ ಏನವ.
ನೀನ್ ಮಾತ್ರ
ಬೇಡ, ನಿನ್ನ ಬಾಯಿದ್ದ ಬರಬಾರ್ದು ಎಲ್ಲ.
ಸೀನಿಯರ್ ನಮ್ಮ ಬ್ಯಾಚ್ ನೀನು.
ಏ
ಪಾಪ ಹತ್ರ ಮುಂದ್ ಬಿಡಕ್ ನೀವು.
ಮಮ್ಮ
ಡಾನ್ ಡಾನ್ ನವಗ್ರಹ ದರ್ಶನ.
ಅಂತ ದಾರಿಗಿರಿ ತಪ್ಪಿಸಿ ಕರ್ಕೊಂಬಂದೆಪ್ಪ ನುಗ್ಗಿಕೆರೆಗೆ.
ನಾವರ ಏನ್ ದರ್ಶನ ಪಾತ್ರ ನನಗೆ ಕೊಟ್ರಿ.
ಹ್ಮ್ ಅಂಬಾರಿ ಗುಡಿ.
ಮಮ್ಮ ಮುಂದೆ ನೋಡ.
ನೋಡಿ ಫ್ರೆಂಡ್ಸ್, ಈ ಕೇರಿ ಬಂತ ಫ್ರೆಂಡ್ಸ್, ನಾವು ತಪ್ಪದಾರಿಗೆ ಹೋಯ್ತು ಫ್ರೆಂಡ್ಸ್.
ಇಲ್ಲಿ ವಿಡಿಯೋ ಮಾಡಲ್ಲಪ್ಪ, ಇಲ್ಲಿ ಬೈತಾರ ಅವ್ರು ಆಮೇಲೆ.
ಫ್ರೆಂಡ್ಸು
ಫೋಟೋ ತೆಗೆಯುವುದು ನಿಷೇಧಿಸಲಾಗಿದೆ. ಫಸ್ಟ್ ಎಲ್ಲಾರು ಒಂದು ಮಳೆ. ಫ್ರೆಂಡ್ಸ್, ಇವಾಗ ಕೆಳಗಿನವರ ಹರಿದಿದೆ ಫ್ರೆಂಡ್ಸ್, ತುಂಬ ಸುಸ್ತಾಗಿದೆ. ಹರಿದು ಹನ್ನೆರಡು ಆಗಿದೆ ಫ್ರೆಂಡ್ಸ್.
ಈಗ ನುಗ್ಗಿಕೇರಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಚಪಾತಿ ಕರಿಗೆ ಎಲ್ಲಾದ್ರೂ ನಮ್ಮ ಹುಡುಗರು ಜುಟ್ಬೆ ಅವ್ರ ಕಾಣೆ ಹೋಗಿದ್ದಾರೆ.
ನಾವು ಎಲ್ಲರಿಗೂ ಒಳ್ಳೇದು ಮಾಡು, ನನಗಿಂತ ಜಾಸ್ತಿ ಅವರಿಗೆ ಒಳ್ಳೇದು ಮಾಡು.
ಬಿಡ್ರಿ ಬಿಡ್ತಾರ ಯಾರು. ಜೈ ಶ್ರೀರಾಮ್.
ಮಾತೇ ಬರ್ತಿಲ್ಲ ಫ್ರೆಂಡ್ಸ್, ಎಲ್ಲ ಹರಿದು ಬಿಟ್ಟಿದೆ ಫ್ರೆಂಡ್ಸ್, ಮಾತೇ ಬರ್ತಿಲ್ಲ. ಸೋಮೇಶ್ವರ ಏನೋ ಉಳ್ದಿಲ್ಲ ಫ್ರೆಂಡ್ಸ್, ಎಲ್ಲ ಹರಿದು ಹನ್ನೆರಡು ಆಗಿದೆ.
ಸೋಮೇಶ್ವರ ಸೀತಾರಾಮ.
ಫ್ರೆಂಡ್ಸ್, ಯಾರು ಆಯ್ತು ಅಂದ್ರೆ ಫೋನ್ ಪೇ ಮಾಡಿ ಫ್ರೆಂಡ್ಸ್. ನಾವು ಹೋದ್ರೆ ಊಟ ಮಾಡ್ಸೋದು ಮಾಡ್ಕೊತೀನಿ ಫ್ರೆಂಡ್ಸ್, ದುಡ್ಡಿಲ್ಲ ಫ್ರೆಂಡ್ಸ್.
ಚಾಕಿ ಐವತ್ತು ರೂಪಾಯಿ ಹಾಕಿದ್ರೆ ಚಾ ಕುಡಿದು ಮಕ್ಕಂದೇವೆ ಫ್ರೆಂಡ್ಸ್. ಹರಿದು ಹನ್ನೆರಡು ಆಗಿದೆ ಫ್ರೆಂಡ್ಸ್. ಚಪಾತಿ ಹತ್ರಕ್ಕೆ ಹರಿದು ಇಪ್ಪತ್ನಾಲ್ಕು ಆಗ್ಯಾವ ಫ್ರೆಂಡ್ಸ್, ಒಂದೊಂದು ಆಂಟಿ ಚಪಾತಿ. ಓಕೆ ಫ್ರೆಂಡ್ಸ್, ಮುಂದೂಡಲಾಗಿದೆ.